ಏನು ಏನಾದೆ ಇವತ್ತು? ಸ್ಟಾರ್ ಅಚೀವರಾ? ಯಾವ ಸ್ಕೂಲ್ ನೀನು? Which school? Hello. ಹಾಂ, what is your school name? ಹಾಂ, ವಂಡರ್ ಕಿಡ್ಸ್. ಬಿಡು. ಸ್ಟಾರ್ ಬಂದಿದೆಯಾ ನಿಂಗೆ? ಬಿಡು, ಕೈ ಬಿಡು. ಕೈ ಬಿಡು ಎರಡು. ಹಿಂಗನ್ನ ಏನು win. Welcome back to my channel. ನೋಡಿದ್ರಲ್ವ ನನ್ನ ಮಗಳು ಹೇಗೆಲ್ಲ ನನಗೆ ನಾನು ಹೆಂಗೆ ಮಾಡ್ತೀನಿ ಅದನ್ನೆಲ್ಲ ನೋಡ್ಕೊಂಬಿಟ್ಟು ಕಾಪಿ ಮಾಡಿಬಿಟ್ಟಿದ್ದಾಳೆ. That's why ಹೇಳೋದು, ನಾವು ಹೇಗಿರ್ತೀವಿ ಮಕ್ಕಳು ಅದನ್ನೇ ಫಾಲೋ ಮಾಡ್ತಾರೆ. ನಾವು ಎಷ್ಟಾಗುತ್ತೆ ಅಷ್ಟು ಒಳ್ಳೇದು ಮಾಡಬೇಕು ಅಂತ. ಏನಿವೆ ಚೆನ್ನಾಗಿತ್ತು ಅದೆಲ್ಲ, ಏನು ತಪ್ಪಿಲ್ಲ, ಮಕ್ಕಳು ಎಂಜಾಯ್ ಮಾಡಲಿ, ನಮಗೂ ಅಂಥದ್ದನ್ನೆಲ್ಲ ನೋಡೋದಕ್ಕೆ ಖುಷಿ ಆಗುತ್ತೆ. ಸೊ ಇದು ಬಂದು ನಾವು ಕಾರ್ ನೋಡೋಕ್ಕೆ ಶುರು ಮಾಡಿದ್ದಂತಹ ವಿಡಿಯೋ. ತುಂಬ ಹಿಂದೆನೇ ಹಾಕಬೇಕಿತ್ತು, ಆದರೆ ಟೈಮ್ ಆಗಲಿಲ್ಲ, ಅಷ್ಟು ಪೇಷನ್ಸು ಇಲ್ಲ. ಮೊದಲಾಗಿದ್ದರೆ ವ್ಲಾಗ್ ಮಾಡ್ತೀನಿ ಅಂತ ಇಡೀ ವಿಡಿಯೋ ತುಂಬ ಎಲ್ಲೆಲ್ಲಿಗೆ ಹೋಗ್ತೀವಿ ಅಷ್ಟನ್ನು ಕೂಡ ಒಂದು 5-6 ವ್ಲಾಗ್ ಮಾಡಿಟ್ಟಿರ್ತಿದ್ದೆ. ಬಟ್ ತುಂಬ ಶೋರೂಮ್ಸ್ಗಳಿಗೆ ಹೋಗಿದ್ದೀವಿ. ಜಯನಗರ, ಮೈಸೂರು ರೋಡು, ಹಾಗೆಯೇ ಕೆಂಗೇರಿ ರೋಡು, ಮತ್ತು ನಾಗರಬಾವಿವರೆಗೂ ಎಲ್ಲ ಕಡೆ ಸುತ್ತಬಿಟ್ಟಿದ್ದೀವಿ ಶೋರೂಮ್ಸ್ಗಳನ್ನ. ನಾವು ನಮಗೆ ಬೇಕಾಗಿದ್ದು ಸ್ಟಾಕ್ ಇರ್ತಿರ್ಲಿಲ್ಲ, ಸ್ಟಾಕ್ ಇದ್ದಿದ್ದು ನಮಗೆ ಬೇಕಾಗಿರ್ತಿರ್ಲಿಲ್ಲ. ಹಾಗೆಯೇ ನಾವು ಟಾಟಾ ನೆಕ್ಸಾನ್ ನೋಡಿದ್ವಿ, ಬ್ರೀಝಾ ನೋಡಿದ್ವಿ, ವೆನ್ಯೂ ನೋಡಿದ್ವಿ, ಹುಂಡೈ ಇದ್ರಲ್ಲಿ ನೋಡಿದ್ವಿ, i20, i10 ಅದನ್ನು ನೋಡಿದ್ವಿ, ಕ್ರೇಟಾನು ನೋಡಿದ್ವಿ. ತುಂಬ ವೇನು ತುಂಬಾ ನೋಡ್ಕೊಂಡು ಬಂದ್ವಿ ಎಲ್ಲಾದ್ರೂ. ಅದರಲ್ಲೂ ಮಿಡಲ್ ಲೆವೆಲ್ಲು ಇರುತ್ತಲ್ವ, ಆ ಥರ ಎಲ್ಲ ನೋಡ್ಕೊಂಡು ಬಂದ್ವಿ. ಬಟ್ ಇಲ್ಲಿ ಯಾವ್ದು ತೋರಿಸ್ತಾ ಇದ್ದೀನಿ, ಫೈನಲ್ ಆಗಿ ಟಾಟಾ ನೆಕ್ಸಾನ್ಗೆ ಹೋಗೋಣ ಅಂತ ಹೇಳಿ ಫೈನಲ್ ಆದ್ವಿ. ಹಾಗಾಗಿ ಅಪ್ಪ ಮತ್ತು ನನ್ನ ನಾಗಪ್ಪ ಇಬ್ಬರು ಮೊದಲೇ ಹೋಗಿದ್ರು ನೋಡೋಕ್ಕೆ. ಏನೋ ಅಲ್ಲಿ ಫೈನಲ್ ಆಗುತ್ತೆ ಬನ್ನಿ ನೀವು ಅಂತ ಹೇಳಿದ್ರು. ಆಮೇಲೆ ನಾನು ಮತ್ತು ಅಮ್ಮ ಇಬ್ಬರೂ ಕ್ಯಾಬ್ ಮಾಡಿಕೊಂಡು ಅವರಿರೋ ಪ್ಲೇಸ್ಗೆ ಹೋಗಿ ಅಲ್ಲಿ ಬುಕ್ಕಿಂಗ್ ಅಂತ ಹೇಳಿ ಮಾಡಿಸ್ಬಿಟ್ಟು ಮತ್ತೆ ರಿಟರ್ನ್ ಬರಬೇಕಾದ್ರೆ ಅವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಇತ್ತು. ಹಾಗಾಗಿ ಹೋಗಿ ಬಂಡಿ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಈ ಕಾರಲ್ಲಿ ನಾವು ಫಸ್ಟ್ ಹೋಗಿದ್ದ ಪ್ಲೇಸು ಅದೇನೆ ನೋಡಿ, ಲಾಸ್ಟು ಅದೇ ಪ್ಲೇಸ್ಗೆ ಹೋಗಿದ್ವಿ ನಾವು. ಎಲ್ಲ ಅನ್ಎಕ್ಸ್ಪೆಕ್ಟೆಡ್ಡು ಅಂದರೆ ಅನ್ಎಕ್ಸ್ಪೆಕ್ಟೆಡ್ಡು. ಅದು ನಾವು ಕಾಕತಾಳೀಯವಾಗಿ ಹೋಗಿರೋದು, ಇಂಟೆನ್ಷನಲ್ಲಿ ಹೋಗಿಲ್ಲ. ಇನ್ನೂ ಒಂದು ಇನ್ಸಿಡೆಂಟ್ ಅದೇ ರೀತಿ ನಡೆದಿದೆ, ಏನು ಅಂತ ಮುಂದೆ ಹೇಳ್ತೀನಿ. ಇವಾಗ ನೋಡಿದ್ರಲ್ವ, ಓಷನ್ ಬ್ಲೂ ಕಲರು ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೂ ಅಪ್ಪಗೂ ತುಂಬಾ ಇಷ್ಟ ಆಯಿತು. ಬಟ್ ಯಾಕೋ ನನ್ನ ಹಸ್ಬೆಂಡು ಇಷ್ಟಪಡಲಿಲ್ಲ. ಸೊ ಏನಿವೆ ಅದೆಲ್ಲ ಮುಂದೆ ಮಾತಾಡೋಣ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಎದ್ದು ಸಂಡೇ ಬ್ರೇಕ್ಫಾಸ್ಟ್ಗೆ ಹೋಗೋಣ, ಹೊರಗಡೆ ಹೋಗೋದಿತ್ತು. ಹಾಗಾಗಿ ಬ್ರೇಕ್ಫಾಸ್ಟ್ ಮಾವೇಲಿ ಹೋಟೆಲ್ಗೆ ಹೋಗೋಣ ಅಂತ ಇನ್ಸ್ಟಾದಲ್ಲಿ ನೋಡ್ಕೊಂಡು ಬಂದ್ವಿ. ಇನ್ಸ್ಟಾಗ್ರಾಮಲ್ಲಿ ನೋಡಿರೋದು ಬಂದರೆ ಇರೋ ಬರೋರೆಲ್ಲ ಬಂದ್ಬಿಟ್ಟಿದ್ದಾರೆ, ಆಫರ್ ಇದೆ ಅಂತ, ಸಿಕ್ಕಾಪಟ್ಟೆ ಅನ್ಲಿಮಿಟೆಡ್ ಬ್ರೇಕ್ಫಾಸ್ಟ್ ಇದೆ ಅಂತ. ಸಾಕು ಸಾಕಾಯಿತು, 11:30 ಆಯಿತು. ಅಲ್ಲೇ ಊಟ ಮಾಡಿಕೊಂಡು ಒಂದು ಸ್ವಲ್ಪ ಪಾರ್ಕಲ್ಲಿ ಎಂಜಾಯ್ ಮಾಡಿಕೊಂಡು, ನಮ್ಮ ಫ್ರೆಂಡ್ ಒಬ್ರಿಗೆ ಹುಷಾರಿರಲಿಲ್ಲ, ಅಪ್ಪನ ಫ್ರೆಂಡ್ಗೆ, ಅವರು ನೋಡಿಕೊಂಡು ಅನಂತರ ಮತ್ತೆ ಟಾಟಾ ಶೋರೂಮ್ಗೆ ಹೋದ್ವಿ. ಏನಕ್ಕೆ ಅಂದರೆ ನಿನ್ನೆ ನಮ್ಮದು ಬುಕ್ಕಿಂಗ್ ಆಗಿತ್ತು, ಇವತ್ತೇನೋ ಒಂದು ಸ್ವಲ್ಪ ನೋಡಬೇಕಿತ್ತು ಅಲ್ಲಿ, ಏನು ಅಂತ ನಂಗೆ ಸರಿಯಾಗಿ ನೆನಪಿಲ್ಲ. ಅದಕ್ಕೋಸ್ಕರ ಇಂಟೆನ್ಷನಲ್ಲಿ ಹೋಗಬೇಕಿತ್ತು ನಾವು. ಒಂದು ಸ್ವಲ್ಪ ಅಮೌಂಟ್ ಕೊಡೋದಕ್ಕೆ ಅಂತ ಏನೋ ಮೋಸ್ಟ್ಲಿ ನಾವು, ಅಥವಾ ಬ್ಯಾಂಕ್ದು ಅಪ್ಲೋಡ್ ಮಾಡಿಸ್ಬೇಕು ಅಕೌಂಟೆಲ್ಲ, NEFT ಮಾಡಬೇಕು ಅಂದರೆ ಅದು ಇದು ಅಂತ ಹೋಗಿದ್ವಿ. ಸರಿ ಅಂತ ಹೇಳಿ ಅಲ್ಲೋಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆಗೆ ಬಂದ್ವಿ. ಬಟ್ ಏನು ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳ್ದಾಗೆ ತುಂಬ ಅಂದರೆ ತುಂಬ ಎಮೋಷನ್ಸ್ ಇದೆ ಈ ಕಾರಲ್ಲಿ ನಮಗೆ, ಸಿಕ್ಕಾಪಟ್ಟೆ ಎಮೋಷನ್ಸ್ ಇದೆ, ಹೇಳೋಕ್ಕಾಗದೇ ಇರೋಷ್ಟು. ನಾವು ಫಸ್ಟು ಈ ಕಾರ್ನ ತೊಗೊಂಡೋದಾಗ ಹೋಗಿರುವಂತಹ ಪ್ಲೇಸ್ ಯಾವುದು ಗೊತ್ತಾ? ನಮ್ಮ ಅಪ್ಪ ಅಮ್ಮನ್ನ ಕರ್ಕೊಂಡು ತುಮಕೂರು ಸೈಡ್ ಹೋದ್ವಿ. ನಂಗೆ ಇನ್ನೂ ನೆನಪಿದೆ, ಎಲ್ಲರೂ ಹನಿಮೂನ್ಗೆ ಹೋಗ್ತಾರೆ ರೀ, ನಾವು ದೇವಸ್ಥಾನ ಸುತ್ತಾ ಇದ್ದೀವಿ ಅಂತ ನಾನು ಹೇಳಿದ್ದೆ ಆವಾಗ. ಅದರಿಂದ ನನಗೆ ಕ್ಲಿಯರ್ ಕಟ್ಟಾಗಿ ನೆನಪಿದೆ. ಯೋಗನಂದಿ, ಭೋಗನಂದಿ, ನಾಮದ ಚಿಲುಮೆ, ಹಾಗೆ ಹೋಗ್ತಾ ಆದಿಚುಂಚನಗಿರಿ ಇಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ಬಂದಿದ್ವಿ ನಾವು. ಆಮೇಲೆ ಗೊರವನಹಳ್ಳಿ ಲಕ್ಷ್ಮಿ ಇಷ್ಟು ನೋಡ್ಕೊಂಡು ಬಂದಿದ್ವಿ. ಕಟ್ ಮಾಡಿದ್ರೆ ನಾವಿವಾಗ ನಾವು ಅದನ್ನು ಕೊಡಬೇಕು ಅಂತ ಅಂದ್ಕೊಂಡಿರೋ ಲಾಸ್ಟ್ ಟ್ರಿಪ್ಪು ಅದೇ. ದೇವ್ರಾಣೆ ಹೇಳ್ತೀನಿ, ನಾವು ಆ ಲಾಸ್ಟ್ ಟ್ರಿಪ್ ಹೋಗಬೇಕಾದ್ರೂ ನಾವು ಈ ಕಾರ್ ಕೊಡ್ತೀವಿ ಅಂತ ಅನ್ನೋ ಪ್ಲ್ಯಾನಿಂಗ್ ಯಾವುದೂ ಇಲ್ಲ. ಒಂದು 15 ಡೇಸ್ ಮುಂಚೆ, ಇದು ಕೊಡೋ 15 ಡೇಸ್ ಮುಂಚೆ ನಾವು ಅಗೈನ್ ಸೇಮು ಯೋಗನಂದಿ, ಭೋಗನಂದಿ, ಗೊರವನಹಳ್ಳಿ ಲಕ್ಷ್ಮಿ, ಮಂದಾರಗಿರಿ ಅದನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗಿ ರೀಚ್ ಮಾಡಿಸಿ ನಾವು ಮನೆಗೆ ಬಂದಿದ್ದೀವಿ. ನಂಗಂತೂ ಶಾಕ್ ಅಂದರೆ ಶಾಕು, ಏನಪ್ಪ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿದ್ರೆ ಈ ಥರನಾ ಅಂತ ಅನ್ನೋ ಅಷ್ಟು ನನಗೆ ಆಶ್ಚರ್ಯ ಆಗೋಯ್ತು. ಅದೇ ಪ್ಲೇಸ್ಗೆ ಹೋಗಿದ್ದು ಬಂದಿದ್ದೀವಿ. ಆಮೇಲೆ ಕಾರ್ನ ಇನ್ನೇನು ಕೊಟ್ಬಿಡ್ತೀವಿ ನಾಳೆ ಅನ್ನೋ ಅಷ್ಟರಲ್ಲಿ ಬಂಡಿ ಮಹಾಕಾಳಿ ಟೆಂಪಲ್ಗೆ ಹೋಗಿದ್ದು ಬಂದಿದ್ದೀವಿ. ನಾವು ಮೊದಲು ಕೂಡ ಅಲ್ಲಿಗೆ ಹೋಗಿದ್ವಿ. ಏನಪ್ಪ ದೇವರು, 10 ವರ್ಷ ಕರೆಕ್ಟಾಗಾಯಿತು. ಆಮೇಲೆ 10 ವರ್ಷ ಮುಗಿದ ಮೇಲೆ ಹೆಂಗೆ ನಾವು ಇದೆಲ್ಲ ಆಯಿತು ಅಂತಂದರೆ ಒಂಥರ ತುಂಬ ಆಶ್ಚರ್ಯ ನನಗೆ. ಅದೇ ರಿಪೀಟ್ ಆಗಿ ಮತ್ತೆ ಎಲ್ಲನೂ ರಿವರ್ಸ್ ಆಗಿ ನಾವು ಕಾರ್ನ ಕೊಡ್ತಾಯಿದ್ದೀವಿ ಅನ್ನೋ ಥರ ಫೀಲ್ ಆಗೋಯಿತು.
ನಮ್ಮ ಕಾರೆಲ್ಲೋಯ್ತು?
ಹಂಗ ತಗೋ.
ಅಂಕಲ್ ತಗೊಂಡೋದ್ರಾ? ಯಾಕೆ?
ಅರೆ ಇನ್ನೂ ಬರಲ್ಲ.
ಬರಲ್ವೇನೋ ಕಾರು ಅದು? ಯಾಕೆ ತಗೊಂಡೋದ್ರು? ನಾವೇನು ಯಾವುದ್ರಲ್ಲಿ ಓಡಾಡೋದು ಇವಾಗ?
ಹೊಸ ಕರೆ.
ಹೊಸ ಕಾರ್ ಎಲ್ಲೈತೆ?
ಇನ್ನು ಟಿಕ್ಕರ್.
ಹಾಂ. ಎಲ್ಲೈತೆ ಕಾರ್? ಇಲ್ವಲ್ಲ ಈಗ ಹೊಸ ಕಾರು ಓಡಾಡೋಕ್ಕೆ. ಹಾಂ, ಕಾರ್ ಇಲ್ವಲ್ಲ ಇವಾಗ, ಎಲ್ಲ ಯಾವುದ್ರಲ್ಲಿ ಹೋಗೋದು?
ಹೊಸ ಕರೆಯಲ್ಲಿ.
ಎಲ್ಲಿದೆ ಹೊಸ ಕಾರು?
ಇನ್ನು ಇನ್ನು ಬಿಟ್ಟರು.
ಹ್ಞೂ.
ಅದು ಹೋಯ್ತಕ್ಕ.
ಎಲ್ಲಿದೆ ಅದು? ಇಲ್ವಲ್ಲ ನಮ್ಮ ಮನೇಲಿ ಹೊಸ ಕಾರ್ ಇಲ್ವಲ್ಲ ಈಗ.
ದೊಡ್ಡ ತಗೊಬರ್ತೀನಿ.
ತಗೊಬತ್ತೀಯಾ? ಯಾವತ್ತು?
ಇವತ್ತು.
ಹಾಂ?
ಇವತ್ತು.
ಇವತ್ತು ಕತ್ಲೆ ಆಗ್ಬಿಟ್ಟೈತಲ್ಲ.
ಕತ್ಲೆ ಆಗ್ಬಿಟ್ಟಿದೆಯಲ್ಲ ಇವತ್ತು ತಗೊಬರೋಕ್ಕೆ.
ಕತ್ಲೆ ಆಗಿಲ್ಲ.
ಆಗಿದೆ ನೋಡಲ್ಲಿ, ಕತ್ಲೆ ಆಗಿದೆ, ಎಷ್ಟು ಕತ್ಲೆ ಆಗಿದೆ.
ಕತ್ಲ ಆಗಿಲ್ಲ.
ಆಗಿದೆ ಕತ್ಲೆ, ಏನು ಮಾಡೋದು ಹೇಳು ಇವಾಗ.
ನಾವು ಎಲ್ಲಿಗೆ ಹೋಗೋದು?
ನೋಡಿ, ನಾವು ಏನೂ
ಎಲ್ಲಿಗೆ?
ಎಲ್ಲಿ?
ಹೇಳ್ಕೊಟ್ಟಿಲ್ಲ, ಹೆಂಗೆಲ್ಲ ಅಪ್ಡೇಟ್ ಆಗಿರ್ತಾರೆ ಮಕ್ಕಳು ಇವಾಗ ಅಂತ.
ನಂಗೆ ಗಾರಲ್ಲಿ ಹೋಗಲ್ಲ.
ಸರಿ ಅಂತ ನಮ್ಮ ಗಾಡಿನೂ ಕೂಡ ಬಂದು ಎಲ್ಲ ಎಸ್ಟಿಮೇಷನ್ ಮಾಡಿ ಏನೇನು ಹೋಗಿದೆ ಏನೇನಿದೆ ಅಂತ ನೋಡ್ಕೊಂಡು ಇದು ಮಾಡಿದ್ವಿ.
ನಾನು ತುಂಬ ಆಸೆ ಪಟ್ಟು ಇಷ್ಟಪಟ್ಟು ತಗೊಂಡಿರುವಂಥ ಗಾಡಿ.
ಈ ವಿಡಿಯೋ ನೋಡಿ.
ಈ ಗಾಡಿನ ತಗೊಳ್ಳೋದಕ್ಕೆ ನಾನು ಎಲ್ಲೆಲ್ಲೋ ಕೆಲಸ ಮಾಡಿದ್ದೀನಿ. 5,000 10,000ಕ್ಕೆಲ್ಲ ಕೆಲಸ ಮಾಡಿ, ಅದು ತಿಂಗಳಲ್ಲಿ ಬರುವಂಥ ಸಂಬಳ ನಮ್ಮ ಮನೆಗೆ ಸ್ವಲ್ಪ ಕೊಟ್ಟು, ನಾವು ಸ್ವಲ್ಪ ಇಟ್ಕೊಂಡು, ಒಂದಲ್ಲ ಒಂದಿನ.
ಕೇಳದೆ ಮಂಡಿ ಊರಿ ಮರುಗುತ್ತಿರೋ ಮನದ ನೋವು ಮನ ಮುಟ್ಟದೆ ಕೈಯ ಮುಗಿವೇನ ಹೇಗಾದರೂ ನೀ ನನ್ನ ಜೊತೆಯೇ ಇರು. ಬಿಟ್ಟೋ ಬೇಡ ನನ್ನ, ಬಿಟ್ಟೋ ಬೇಡ, ಬಿಟ್ಟೋ ಬೇಡ ನನ್ನ, ಬಿಟ್ಟೋ ಬೇಡ. ಕೂಗಿ ಕೂಗಿ ಕರೆಯುತ್ತಿರೋ ಕಣ್ಣ ಹನಿಯ ದನಿ ಕೇಳದೆ.
ನೀವು ನಂಬ್ತೀರೋ ನಂಬಲ್ವೋ ಗೊತ್ತಿಲ್ಲ, ಈ ಕಾರ್ನಲ್ಲಿ ನಮಗೆ ತುಂಬ ಅಂದರೆ ತುಂಬ ಎಮೋಷನ್ಸ್ ಇದೆ. ನಮ್ಮ ಕಷ್ಟದಲ್ಲಾಗಿದೆ, ನಮ್ಮ ಸುಖದಲ್ಲಾಗಿದೆ. ಅದರಲ್ಲಿ ನಾವು ಒಂದು ಸಾವು ನೋಡಿದ್ದೀವಿ, ನೋವು ನೋಡಿದ್ದೀವಿ. ನನ್ನ ಫಸ್ಟ್ ಮಗನ್ನ ಎತ್ಕೊಂಡು ಬಂದಿದ್ದ ಕಾರು, ನನ್ನ ಎರಡು ಇವಾಗ ಹುಟ್ಟಿರೋ ಎರಡೂ ಮಕ್ಕಳನ್ನು ಅದರಲ್ಲೇ ನಾವು ಡೆಲಿವರಿ ಮಾಡಿಸ್ಕೊಂಡು ಬಲೂನ್ಸ್ ಎಲ್ಲ ಕಟ್ಕೊಂಡು ಕರ್ಕೊಂಡು ಬಂದಿದ್ದು. ಹೇಳೋಕ್ಕಾಗಲ್ಲ, ಅಷ್ಟು ಮೆಮೊರೀಸ್ ಇದೆ. ನಮ್ಗೆ ತುಂಬ ಕಷ್ಟ ಕಾಲದಲ್ಲಿ ಹೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗೋದಕ್ಕೆ ಹೆಲ್ಪ್ ಮಾಡಿದೆ. ನೀವು ನೋಡಿ, ಆ ಕಾರ್ ಶೈನಿಂಗ್ ಇನ್ನೂ ಒಂದು ಚೂರು ಹೋಗಿಲ್ಲ. ಎಲ್ಲಿ ನೋಡಿದ್ರೂ ಹೊಸ ಕಾರೇನೋ ಅನ್ಬೇಕು, ಆ ಥರ ಮಿರ ಮಿರ ಅಂತ ಮಿನುಗ್ತಾ ಇತ್ತು. ಇವನ್ ಗಾಡಿ ತಗೊಳ್ಳೋರು ಹೇಳ್ತಾಯಿದ್ರು, ಈ ಥರ ಗಾಡಿ ಮೇಂಟೆನೆನ್ಸ್ ಮಾಡಿರೋರನ್ನ ನಾನು ನೋಡೇ ಇಲ್ಲ ಸರ್. ಹಾಗೆಯೇ ಇದಕ್ಕೆ ತುಂಬಾ ರಿಕ್ವೈರ್ಮೆಂಟ್ ಇದೆ ಈ ಗಾಡಿಗೆ, ನೀವು ಕೊಡೋ ಗಾಡಿಗೆ ಇದಕ್ಕೆ ಈ ಥರ ಗಾಡಿಗಳು ಇವಾಗ ಬರ್ತಾ ಇಲ್ಲ ಅಂತ ಕೂಡ ಹೇಳಿಬಿಟ್ರು. ಅವರು ತಗೊಂಡು ಹೋಗ್ಬೇಕಾದ್ರೆ ಮಾತು ಹೇಳ್ತಾ ಇದ್ದಾರೆ ನಮ್ಮಪ್ಪ, ಅಯ್ಯೋ ನಾನೇ ಇಟ್ಕೊಂಡ್ಬಿಡ್ತಾ ಇದ್ದೆ, ಕೊಡೋಕ್ಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ ನೀವಿಬ್ಬರು ಅಂತ, ಇಷ್ಟೊಂದು ಎಮೋಷನ್ಸ್ ಇಟ್ಕೊಂಡಿದ್ದೀರಾ ಅಂತ ಬೇಜಾರು ಮಾಡ್ಕೊತಾ ಇದ್ರು.
ದೀಪ ಕೆಟ್ಟೋಗ್ಬಿಡೋಣ ಅಂತ.
ಅಷ್ಟು ಎಮೋಷನ್ಸು ನಮಗೆ ಈ ಗಾಡಿನಲ್ಲಿದೆ. ಎನಿವೆ, ಇದರ ಕಂಟಿನ್ಯೂ ಪಾರ್ಟ್ನ ಮತ್ತೆ ನಾನು ಮುಂದುವರಿಸ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಹೀಗೆ ನೋಡ್ತಾಯಿರಿ. Thanks for watching. Bye.